ಗಾಜಾದಲ್ಲಿ ಹರಿಯುತ್ತಿದೆ ಜನ ಸಾಗರ. ಕದನ ವಿರಾಮದಿಂದ ಬದಲಾಯಿತು ಸನ್ನಿವೇಶ. ಊರಿನ ಸೂರು ಬಿಟ್ಟು ಊರೂರು ಅಲೆಯುತ್ತಾ ಗೊತ್ತು ಗುರಿಯಿಲ್ಲದ ಊರುಗಳಲ್ಲಿ ಓಡಾಡ್ತಾ ಇದ್ದ ಪ್ಯಾಲೆಸ್ತೀನಿಯರು ಮತ್ತೆ ತಮ್ಮ ಗೂಡುಗಳಿಗೆ ಮರಳುತ್ತಿದ್ದಾರೆ. ಪಾಳು ಬಿದ್ದಿರುವ ಗಾಜಾದ ರಸ್ತೆಗಳಲ್ಲಿ ಈಗ ಜನವೋ ಜನ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಏರ್ಪಟ್ಟಿದ್ದು, ಒತ್ತೆಯಾಳುಗಳು ಹಾಗೂ ಕೈದಿಗಳ ಬಿಡುಗಡೆಗೆ ಒಪ್ಪಂದ ಆಗಿದೆ. ನಾನೂರ ಐವತ್ತಕ್ಕೂ ಹೆಚ್ಚು ದಿನಗಳು ಬಂಡುಕೋರರ ಬಂಧನದಲ್ಲಿದ್ದ ಇಸ್ರೇಲ್ನ ಹೆಣ್ಣು ಮಕ್ಕಳು ತವರಿಗೆ ಮರಳುತ್ತಾ ಇದ್ದಾರೆ. ಮತ್ತೊಂದು ಕಡೆ ಮನೆ ಬಿಟ್ಟು ದೂರ ಹೋಗಿದ್ದ ಜನಸಾಮಾನ್ಯರು ಗಾಜಾಗೆ ವಾಪಸ್ಸಾಗ್ತಿದ್ದಾರೆ. ಗಾಜಾದ ಉತ್ತರ ಭಾಗದ ಮುಖ್ಯ ರಸ್ತೆಗಳಲ್ಲಿ ಸಾವಿರಾರು ಪ್ಯಾಲೆಸ್ತೀಯನರು ತಮ್ಮ ಮನೆಗಳನ್ನು ಹುಡುಕುತ್ತಾ ಹೊರಟಿದ್ದಾರೆ. ತಾತ್ಕಾಲಿಕ ಶಿಬಿರಗಳು, ಶಾಲೆಗಳು ಹಾಗೂ ಆಸ್ಪತ್ರೆಗಳ ಕಟ್ಟಡಗಳಲ್ಲಿ ಉಸಿರು ಬಿಗಿ ಹಿಡಿದು ಬದುಕು ಸಾಗಿಸುತ್ತಿದ್ದವರಿಗೆ ಈಗ ಹೊಸ ಚೈತನ್ಯ ಸಿಕ್ಕಂತಾಗಿದೆ. ಇಸ್ರೇಲಿನ ವಿಮಾನಗಳು ಸುರಿಸಿದ ಬಾಂಬ್ಗಳು, ಹಾರಿ ಬಿಟ್ಟ ಕ್ಷಿಪಣಿಗಳಿಂದಾಗಿ ಗಾಜಾದಲ್ಲಿ ಕಟ್ಟಡಗಳು ಅವಶೇಷಗಳಾಗಿ ಉಳಿದುಕೊಂಡಿವೆ. ಹದಿನೈದು ತಿಂಗಳ ಸುದೀರ್ಘ ಯುದ್ಧಕ್ಕೆ ಇತ್ತೀಚೆಗಷ್ಟೇ ಬ್ರೇಕ್ ಬಿದ್ದಿದ್ದು, ಇಸ್ರೇಲ್ ತನ್ನ ಪಡೆಗಳನ್ನ ಗಡಿಗಳಿಂದ ಹಿಂದಕ್ಕೆ ಕರೆಸಿಕೊಂಡಿದೆ. ನಮ್ಮೂರು ಅಂದ್ರೆ ಯಾರಿಗೆ ತಾನೇ ಖುಷಿ ಸಿಗಲ್ಲ ಹೇಳಿ? ತಮ್ಮವರನ್ನ ನೋಡುವ, ಸೇರುವ ತವಕ, ಜೊತೆ ಜೊತೆಯಲ್ಲೇ ಅತೀವ ಸಂತಸ. ತಮ್ಮಲ್ಲಿದ್ದ ಅಳಿದುಳಿದ ಸಾಮಾನು, ತಿಂಡಿ ತಿನಿಸುಗಳನ್ನೆಲ್ಲ ಗಂಟು ಸುತ್ತಿಕೊಂಡು ನಡೆದುಕೊಂಡೇ ಹತ್ತಾರು ಕಿಲೋಮೀಟರ್ಗಳ ಪ್ರಯಾಣ ಹೊರಟರು. ಪ್ಯಾಲೆಸ್ತೀನಿನ ಸಾವಿರಾರು ಜನರು ನೆಟ್ ರಿಮ್ ಕಾರಿಡಾರ್ ಮೂಲಕ ಉತ್ತರದ ಗಾಜಾ ಪ್ರದೇಶಕ್ಕೆ ಲಗ್ಗೆ ಇಡ್ತಾ ಇದ್ದಾರೆ. ಗಾಜಾದ ಗಡಿಯಲ್ಲಿ ಜನರು ಕಾದು ಕುಳಿತಿದ್ರು. ಇಸ್ರೇಲ್ ಪಡೆಗಳು ಗಡಿಯಲ್ಲಿ ಸಾಗಲು ಅವಕಾಶ ಕೊಡ್ತಿದ್ದಂತೆ ಜನರು ಊರಿನ ಹಾದಿ ಹಿಡಿದರು. ಹದಿನೈದು ತಿಂಗಳ ಸುದೀರ್ಘ ಯುದ್ಧವು ಉತ್ತರ ಗಾಜಾವನ್ನ ಸಂಪೂರ್ಣವಾಗಿ ನಾಶ ಮಾಡಿದೆ. ತಮ್ಮ ಮನೆ ಅಥವಾ ಮನೆಯ ಕುರುಹು ಕೂಡ ಇಲ್ಲ ಎನ್ನುವ ಸತ್ಯ ತಿಳಿದಿದ್ರೂ ಜನರು ಅತೀವ ಉತ್ಸಾಹದಲ್ಲಿ ಮರಳ್ತಾ ಇದ್ದಾರೆ. ಯುದ್ಧದಲ್ಲಿ ಹಾರಿ ಹೋಯಿತು ನಲವತ್ತೇಳು ಸಾವಿರ ಜನರ ಪ್ರಾಣ. ಇಸ್ರೇಲ್ನಲ್ಲಿ ಮಾರಣ ಹೋಮ ನಡೆಸಿದ್ದ ಹಮಾಸ್. ಒಪ್ಪಂದದಂತೆ ಒತ್ತೆಯಾಳುಗಳು ಹಮಾಸ್ ಬಂಡುಕೋರರ ಸಂಘಟನೆಯನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಇಸ್ರೇಲ್ ಆರೋಪಿಸಿತ್ತು. ಒಂದೇ ರಾತ್ರಿಯಲ್ಲಿ ಈ ಸಮಸ್ಯೆಯನ್ನ ಮಧ್ಯವರ್ತಿಗಳು ನಿವಾರಿಸಿದ್ದಾರೆ. ಅದಾದ ನಂತರ ಪ್ಯಾಲೆಸ್ತೀಯನರು ಗಾಜಾಗೆ ತಲುಪ್ತಿದ್ರೆ ಬಂಡುಕೋರರ ಬಂಧನದಲ್ಲಿದ್ದವರು ಇಸ್ರೇಲ್ಗೆ ಮರಳ್ತಾ ಇದ್ದಾರೆ. ಇಸ್ರೇಲಿಗಳು ಮತ್ತು ಪ್ಯಾಲೆಸ್ತೀಯನರು ಎರಡೂ ಕಡೆಯವರಿಗೆ ಇದೊಂದು ಪುನರ್ಜನ್ಮದಂತೆ ಕಾಣ್ತಾ ಇದೆ. ಇನ್ನು ಯಾವತ್ತಿಗೂ ನಮ್ಮವರನ್ನ ಸೇರುವುದೇ ಇಲ್ಲ ಅಂತ ನಿರಾಸೆಯಲ್ಲಿದ್ದವರಿಗೆ ಕದನ ವಿರಾಮವು ಅಚ್ಚರಿಯ ಬೆಳವಣಿಗೆಯಾಗಿದೆ. ಎಷ್ಟೋ ದಿನಗಳಿಂದ ನಿದ್ದೆ ಇಲ್ಲದ ಕಣ್ಣುಗಳು, ಕಳೆದು ಹೋಗಿದ್ದ ಭರವಸೆಗಳು, ಕಳೆದು ಹೋಗಿದ್ದ ಕುಟುಂಬಗಳಲ್ಲಿ ಈಗ ಹೊಸ ಉತ್ಸಾಹ ಕಾಣ್ತಾ ಇದೆ.
ಯುದ್ಧದಿಂದಾಗಿ ಉತ್ತರ ಗಾಜಾದ ಸುಮಾರು ಆರೂವರೆ ಲಕ್ಷ ಪ್ಯಾಲೆಸ್ತೀನರು ಸಿಕ್ಕ ಸಿಕ್ಕಲ್ಲಿ ಚದುರಿ ಹೋಗಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಇಸ್ರೇಲಿನ ದಕ್ಷಿಣ ಭಾಗದಲ್ಲಿ ಹಮಾಸ್ ಬಂಡುಕೋರರು ನಡೆಸಿದ ಮಾರಣ ಹೋಮವು ಇಸ್ರೇಲ್ ಭದ್ರತಾ ಪಡೆಯನ್ನ ಕೆರಳಿಸಿತು. ಹಮಾಸ್ ಬಂಡುಕೋರರು ಇಸ್ರೇಲಿನ ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನರ ಹತ್ಯೆ ನಡೆಸಿದರೆ ಇನ್ನೂರ ಐವತ್ತೊಂದು ಜನರನ್ನ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡಿದ್ದರು. ಇದಕ್ಕೆ ಪ್ರತೀಕಾರವಾಗಿ ಇಸ್ರೇಲಿನ ಪಡೆಗಳು ನಡೆಸಿದ ದಾಳಿಗಳಲ್ಲಿ ನಲವತ್ತೇಳು ಸಾವಿರಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿರುವುದಾಗಿ ಗಾಜಾ ತಿಳಿಸಿದೆ. ಬಹುತೇಕ ನಿರ್ನಾಮ ಆಗಿರುವ ಗಾಜಾದ ಉತ್ತರ ಭಾಗದಲ್ಲಿ ಜನರು ಉಳಿದುಕೊಳ್ಳಲು, ಬದುಕು ನಡೆಸಲು ಕನಿಷ್ಠ ಒಂದು ಲಕ್ಷದ ಮೂವತ್ತೈದು ಸಾವಿರದ ಟೆಂಟ್ಗಳು ಹಾಗೂ ಸೂರುಗಳ ನಿರ್ಮಾಣ ಅಗತ್ಯವಾಗಿದೆ.